ನಮ್ಮ ಪಾಸ್ಟ್ ಮೆಮೊರೀಸ್ ಚಿತ್ತದಲ್ಲಿರುತ್ತೆ, ಮೆಮೊರಿ ಕಾರ್ಡ್ ಅಂತೀವಿ, ಹಳೆ ಜನ್ಮದಲ್ಲಿ ಇರ್ತದೆ ತಲೆ. ಒಂದು ನರ್ವಲ್ ಸಿಸ್ಟಮ್ಮಿನ ಒಂದು ಪವರ್ ಎಕ್ಸ್ಟ್ರಾ ನಿಬಿಡಿ ಅನ್ನೋ ಗ್ರಂಥವೋ ಡೋಪಮೈನ್ ಅನ್ನೋ ಗ್ರಂಥಿಯೋ ಆ್ಯಕ್ಟಿವೇಟ್ ಆದಾಗ ಅದೆಲ್ಲ ಗೊತ್ತಾಗ್ತದೆ. ಅದೊಂದು ಸೈನ್ಸ್ ಅಷ್ಟೆ. ಅಲ್ಲೊಂದು ಕೆಮಿಕಲ್ ರಿಯಾಕ್ಷನ್ ಆಗಿ ಅಲ್ಲಿ ನಾವು ಮೊಬೈಲಲ್ಲಿ ಇಟ್ಟು ಹೀಗೆ ಮೆಮೊರಿ ಕಾರ್ಡಿಂದ ಹೊಡೆದ್ರೆ ಬರೋದಲ್ಲ, ಲ್ಯಾಪ್ಟಾಪಲ್ಲಿ ಹೊಡೆದ್ರೆ ಬರೋದಲ್ಲ, ರೀಸೈಕಲ್ ಬಿನ್ನಿಗೆ ಹೋಗಿ ಹೊಡೆದ್ರೆ ಸಿಗ್ತದಲ್ಲ, ಹಿಂದೆ ಸೈಕಲ್ ಆಗಿ ಬಿದ್ದಿದ್ದು ಪೂರ್ತಿ ಬರ್ತದಲ್ಲ. ಅದೇ ಥರ ನಮ್ಮ ತಲೆಯಲ್ಲೊಂದು ರೀಸೈಕಲ್ ಬಿನ್ ಇದೆ, ಅದಕ್ಕೆ ಚಿತ್ತ ಅಂತಾರೆ. ಅದರಲ್ಲಿ ನಮ್ಮ ಹಳೆಯ ಮೆಮೊರೀಸು, ಕೆಟ್ಟ ಮೆಮೊರೀಸು, ಒಳ್ಳೆ ಮೆಮೊರೀಸು, ಮನೆ ಗಲಾಟೆ, ಕುಸ್ತಿ, ನೋವು, ಹಾಸ್ಪಿಟ್ಲ್ ಎಲ್ಲ ಭಾವನೆ ಅಲ್ಲಿ ಹೋಗಿ ಕೂತಿರುತ್ತೆ. ಎಷ್ಟೋ ಜನ್ಮದಿರ್ತದೆ ಅದು, ಅದನ್ನು ಚಿತ್ತ. ಸೊ ಆ ಚಿತ್ತ ಯಾವಾಗಲಾರು ಆ್ಯಕ್ಟಿವ್ ಆದಾಗ ಅದು ಕನಸಿನ ರೂಪದಲ್ಲಿ ಬರ್ತದೆ. ಒಂದು ಥರ ಕನಸು ಬೀಳೋದು. ಅಲ್ಲಿ ಶರೀರ ನಿದ್ರಾವಸ್ಥೆಯಲ್ಲಿದೆ, ಮನಸ್ಸು ಆ್ಯಕ್ಟಿವ್ ಇದೆ, ಆಲೋಚನೆಯೂ ಆ್ಯಕ್ಟಿವ್ ಆಗಿದೆ ಅಲ್ವಾ. ಇಂದ್ರಿಯಗಳ ಸಂಸರ್ಗ ಇರುವುದಿಲ್ಲ ಅಷ್ಟೆ. ಇಂದ್ರಿಯಗಳ ಸಂಸರ್ಗ ಇದ್ದರೆ ಈ ಎರಡು ಕಂಟೆಂಟಿಗೆ ಅದನ್ನೇನು ಹೇಳ್ತಾರೆ, ಎಚ್ಚರ ಸ್ಥಿತಿ, ಜಾಗೃತ ಅಂತೀವಿ. ನಿದ್ರಾವಸ್ಥೆಯಲ್ಲಿ ಎಲ್ಲವೂ ಆಫೇ, ಮನಸ್ಸಿರುತ್ತೆ, ನಿದ್ರಾವಸ್ಥೆಯಲ್ಲಿ ಇರುತ್ತೆ, ಆಲೋಚನೆ ಇರೋದಿಲ್ಲ ಅಲ್ವಾ. ಆದರೆ ಇನ್ನೊಂದು, ಇದು ಕನಸಿಗೆ ಉತ್ತರ. ಇದರಲ್ಲಿ ಒಂದಿಷ್ಟು ನಮ್ಮ ಇಮ್ಯಾಜಿನೇಷನ್, ನಾವು TV ನೋಡಿದ್ದು, ಪುಸ್ತಕ ಓದಿದ್ದು, ಕ್ರಿಯೇಟಿವ್ನೆಸ್, ಮನಸ್ಸು ಭಾವಿಸ್ತಾ ಇರುತ್ತೆ, ಆನೆ ಓಡಿಸ್ಕೊಂಬರ್ತಾ ಉಂಟು, ಹಾವಿನ ಸ್ನೇಕ್ ಪಾರ್ಕಿಗೆ ಹೋಗಿರ್ತಾರೆ ಮಕ್ಕಳು, ಹಾವನ್ನು ನೋಡ್ತಾರೆ, ಡಿಸ್ನಿ ಹಾರಿಗೆ ಹೋಗಿರ್ತಾರೆ, ಅಲ್ಲೊಬ್ಬ ಭೂತದ ವೇಷ ಕೂತಿರ್ತಾನೆ, ಅಥವಾ ಭೂತದ ಪಿಕ್ಚರ್ ನೋಡಿದಾಗ ರಾತ್ರಿ ಅದೇ ಓಡುತ್ತೆ, ಯಾರೋ ಬಂದು ನಮಗೆ ಕುತ್ತಿಗೆ ಹೆಚ್ಚಿದ ಫೀಲ್ ಆಗೋದು. ನಾರ್ಮಲಿ ಕುತ್ತಿಗೆ ಹೆಚ್ಚಿರಲ್ಲ, ಆ ಮೆಮೊರಿಯನ್ನು ಮೆಲುಕು ಹಾಕ್ತಿರುತ್ತೆ. ಈ ಹಸು ಬೆಳಗ್ಗೆ ತಿಂದು ಮೆಲುಕು ಹಾಕ್ತದೆ ರಾತ್ರಿಗೆಲ್ಲ ತಕ್ಕೊಂಡು, ಹಾಗೆ ಮನಸ್ಸು ಮೆಲುಕು ಹಾಕ್ತದೆ. ಅದೇ ಕನಸು. ಒಂದಿಷ್ಟು ರಿಯಲ್ ಆಗುತ್ತೆ, ಒಂದಿಷ್ಟು ಭಾವನೆಗಳಿರುತ್ತೆ. ಅಂತರ್ಮನಸ್ಸು, ಹೊರ ಮನಸ್ಸು, ಒಳ ಮನಸ್ಸು. ಹೊರ ಮನಸ್ಸಂದು ಒಂದಿಷ್ಟು ನಡೆಯುತ್ತೆ ಒಳ ಮನಸ್ಸಿಂದು, ಯಾಕೆ ಅದು ಕ್ಲಾರಿಟಿ ಇರೋ ಮನಸ್ಸು. ಹೊರ ಮನಸ್ಸು ಇನ್ಫ್ಲೂಯೆನ್ಸ್ಡ್ ಮನಸ್ಸು, ಇನ್ನೊಬ್ಬರು ಸಂಸರ್ಗದಿಂದ ಬರೋದು, ನಾವು ತಿನ್ನುವ ಆಹಾರ, ನಮ್ಮ ನಡವಳಿಕೆ, ನಾವು ಓಡಾಡಿದ ನಮ್ಮ ಮನಸ್ಸಾಗ್ತದೆ. ತಿನ್ನುವ ಆಹಾರ ಮನಸ್ಸಾಗೋದು. ಆಹಾರ ಅಂದರೆ ಬರೀ ಊಟ ಅಂತ ಬರಲ್ಲ, ನಾವು ನೋಡುವಿಕೆ, ಕೇಳುವಿಕೆ, ಸ್ಪರ್ಶ ಎಲ್ಲವೂ ಆಹಾರವೇ. ನೀವು ತುಂಬ ಒಳ್ಳೆಯವರ ಜೊತೆಗೇ ಇರಿ, ಒಂದು ವಾರ ತನಕ ನಿಮ್ಮ ಮನಸ್ಸು ಶಾಂತ ಇರುತ್ತೆ, ಅವನ ಇನ್ಫ್ಲೂಯೆನ್ಸ್ ಇವನ ಮೇಲೆ ಆಗ್ತಿರುತ್ತೆ. ಸರಿ, ಎಣ್ಣೆ ಹೊಡೆಯೋನು, ತಿರುಗಾಡೋನು, ಅವನ ಜೊತೆಗೆ ಒಂದು ವಾರ ಇರಿ, ಅವನ ಇನ್ಫ್ಲೂಯೆನ್ಸೇ ನಿಮ್ಮ ಮೇಲೆ ಆಗಿರುತ್ತೆ ಅಲ್ವಾ. ರಿಪಲ್ಷನ್ನು ಅಟ್ರಾಕ್ಷನ್ ಎರಡೇ ಇರೋದು ಸೃಷ್ಟಿಯಲ್ಲಿ. ಈ ಮೂರನ್ನು ಮೀರಿದ್ದೊಂದು ಸ್ಥಿತಿ ಇದೆ, ಅದು ಸಮಾಧಿ ಸ್ಥಿತಿ. ಅಲ್ಲಿ ಮನಸ್ಸು ಇರಲ್ಲ, ಆಲೋಚನೆಯೂ ಇರಲ್ಲ. ಸಮಾಧಿ ಸ್ಥಿತಿಯಲ್ಲಿ ಅವನ ಎದೆ ಬಡಿತ ಎಲ್ಲವೂ ನಿಂತಿರ್ತದೆ, ಆದರೆ ಜೀವದಲ್ಲಿರ್ತದೆ. ಹಾಗಾಗಿ ಜೀವ ಸಮಾಧಿ ಅನ್ನೋದು. ಆ ಸಮಾಧಿ ಸ್ಥಿತಿ ಮೂರನೇ ಸ್ಥಿತಿ, ಅದು ವಿಜ್ಞಾನದಿಂದ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ತುರ್ಯಾಂತೇಚ ಪ್ರತಿಷ್ಠಿತ.
ತೂರ್ಯ ಅವಸ್ಥೆ ಅಂತಾರೆ ಸಮಾಧಿಯನ್ನು. ಅದನ್ನು ಮೀರಿ ಹೋಗೋದೊಂದಿದೆ. ಜೀವನಿಗೆ ಆ ತಾಕತ್ತುಂಟು, ಪ್ರತಿ ಜೀವಿಗೂ ಆ ತಾಕತ್ತು. ಆ ತೂರ್ಯಾಂತೆ ಪ್ರತಿಷ್ಠಿತ ಅನ್ನೋ ಸ್ಥಿತಿಯನ್ನು ಸಮಾಧಿ ಸ್ಥಿತಿ ಅಂತಾರೆ. ಜ್ಞಾನಿ ಅದರಲ್ಲೇ ಇದ್ದಾಗ ಆನಂದದಲ್ಲಿರ್ತಾನೆ. ಹಾಗಾಗಿ ಪರಮೇಶ್ವರ ತಿರುಪತಿಯಲ್ಲಿ ಸಮಾಧಿ ಸ್ಥಿತಿಯಲ್ಲಿರೋದು, ತ್ರಿಗುಣವನ್ನು ಗೆದ್ದು ಸೃಷ್ಟಿಸ್ಥಿತಿ ಲಯವನ್ನು ದಾಟಿ ಓಂಕಾರ ಅನ್ನೋ ಪ್ರಣವದಲ್ಲಿ ಶ್ರೀಹರಿ ನಿಂತಾಗ ಅವನಿಗೆ ಶ್ರೀನಿವಾಸ ಅಂತ ಹೇಳ್ತೀವಿ. ಅವನಲ್ಲಿ ಸಮಾಧಿ ಸ್ಥಿತಿಯಲ್ಲಿರ್ತಾನೆ. ಅದಕ್ಕೆ ಆ ದೇವಸ್ಥಾನದ ಹೆಸರೇನಿ ಹೇಳಿ ಆನಂದ ನಿಲಯ. ಅಲ್ಲಿ ಆನಂದ ಮಾತ್ರ ಉಂಟು. ಆಲೋಚನೆಗಳಲ್ಲಿ ಸುಖ ದುಃಖ ಎರಡು ಆಪ್ಷನ್ ಇದೆ. ಆಲೋಚನೆ ಫಲಿಸಿದರೆ ಒಳ್ಳೆ ಆಲೋಚನೆ ಆದರೆ ಸುಖ, ಕೆಟ್ಟ ಆಲೋಚನೆ ಆದರೆ ದುಃಖ. ಕೊಲೆ ಮಾಡುವುದೊಂದು ಆಲೋಚನೆ, ಇನ್ನೊಬ್ಬನಿಗೆ ಬ್ಲಡ್ ಕ್ಯಾಂಪ್ ಮಾಡಿ ಬ್ಲಡ್ ಕೊಡೋದು ಇನ್ನೊಂದು ಆಲೋಚನೆ. ಈ ಆಲೋಚನೆ ಇವನಿಗೂ ಆನಂದ ಕೊಡ್ತು, ಅವನಿಗೂ ಆನಂದ ಕೊಡ್ತು, ಪೇಷಂಟ್ ಬದುಕಿ ಮನೆಯವರಿಗೂ ಆನಂದ ಕೊಡ್ತು. ಇನ್ನೊಂದು ಬ್ಲಡ್ ಕ್ಯಾಂಪೇ ಅದು, ಖಡ್ಗದಲ್ಲಿ ಕಡ್ದು ಅವನ ಕತ್ತಿಗೆ ತೆಗೆಯುವುದು, ಬ್ಲಡ್ಡು ಹರಿದೋಗೋದು, ಕಾಮನ್ ಫ್ಯಾಕ್ಟರ್ ಬ್ಲಡ್ಡೇ. ಆದರೆ ಅಲ್ಲಿ ಏನಾಗ್ತದೆ, ಅವನ ಪ್ರಾಣಹಾನಿ ಆಗ್ತದೆ. ಆ ಮನೆಯವರಿಗೊಂದು ಆಧಾರ ಕಳ್ಕೊಂಡಿರುತ್ತೆ. The option is ನೀನು ದುಃಖ. ಸೊ ಆಲೋಚನಾರಹಿತವಾದ ಸ್ಥಿತಿ, ಮನಸ್ಸಿನ ಸ್ಥಿತಿ, ಮನೋಲಯ ಮತ್ತು ಆಲೋಚನಾ ಲಯವಾದ ಸ್ಥಿತಿ ಸಮಾಧಿ ಸ್ಥಿತಿ. ಇದು ಮನಸ್ಸಿನ ಮೂರು ಅವಸ್ಥೆಗಳು. ಮೂರು ಅವಸ್ಥೆಯನ್ನು ದಾಟಿದ ನಾಲ್ಕನೇ ಅವಸ್ಥೆ. ಇದನ್ನು ದತ್ತಾತ್ರೇಯರು ಚತುರ್ಥ ಸ್ಥಿತಿ ಅಂತ ಹೇಳ್ತಾರೆ.